ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಒಳಗಡೆ ಬರುವಾಗ ಬಾಲ, ಜೀವ ಮತ್ತು ಕೃಷ್ಣ ಬ್ಯಾಗ್ ತಗೊಂಡು ಮೇಲಿಂದ ಕೆಳಗಡೆ ಬರ್ತಾರೆ. ಜೀವ, ಬಾಲ, ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾಳೆ ರಚನಾ. ನಾವು ನಮ್ಮನೆಗೆ ಹೋಗ್ತಿದ್ದೀವಿ ಅಂತಾನೆ ಜೀವ. ಆಗ ವಜ್ರೇಶ್ವರಿ ತೇಜನ ನೋಡಿ ಸ್ಮೈಲ್ ಮಾಡ್ತಾಳೆ. ಏನು, ನಿಮ್ಮ ಮನೆಗೆ ಹೋಗ್ತಿದ್ದೀರಾ? ಹಾಗಿದ್ರೆ ಇದು ಯಾರ ಮನೆ ಅಂತಾಳೆ ರಚನಾ. ಇದು ನಿಮ್ಮನೆ, ನಮ್ಮನೆ ಅಲ್ಲ ಅಂತಾನೆ ಜೀವ. ಜೀವ, ನೀವು ಯಾಕೆ ನನ್ನ ಅರ್ಥ ಮಾಡ್ಕೊಳ್ದೆ ಕಷ್ಟ ಕೊಡ್ತಿದ್ದೀರಾ? ಬಾಲ, ಬ್ಯಾಗ್ ಇಡಿ ಕೆಳಗಡೆ ಅಂತಾಳೆ ರಚನಾ. ಆಗ ಜೀವ ಬ್ಯಾಗನ್ನು ಕೆಳಗಡೆ ಇಡ್ತಾನೆ. ಜೀವ ಅವನಿಗೆ ಗುರಾಯಿಸ್ತಾನೆ. ಆಗ ಮತ್ತೆ ಬ್ಯಾಗನ್ನು ತಗೋತಾನೆ ಬಾಲ. ನೋಡಿ ರಚನಾ, ನಮ್ಮಿಂದ ಇನ್ಮೇಲೆ ಯಾರಿಗೂ ಕಷ್ಟ ಆಗೋದು ಬೇಡ, ಹಾಗೆ ನಿಮ್ಮಿಂದ ಮತ್ತು ನಿಮ್ಮ ಮನೆಯವರಿಂದ ನಮಗೂ ಕಷ್ಟ ಆಗೋದು ಬೇಡ ಅಷ್ಟೇ, ನಾವು ಈಗ ಹೊರಟಿದ್ದು ಅಂತಾನೆ ಜೀವ. ಜೀವ, ನಿಹಾರಿಕಾ ಮಾಡಿದ್ದು ಅಪರಾಧ, ಅದಕ್ಕೆ ಅವಳನ್ನು ಮನೆಯಿಂದಲೇ ಆಚೆ ಹಾಕಿದ್ದೀನಿ. ಕೃಷ್ಣನಿಗೆ ಇನ್ಮೇಲೆ ಯಾವ ತೊಂದರೆನೂ ಇಲ್ಲ ಅಂತಾಳೆ ರಚನಾ. ಹೇಗೆ ಹೇಳ್ತೀರಾ? ಮೊದಲು ಅಶ್ವಿನಿಂದ ನನ್ನ ಮಗಳ ಜೀವಕ್ಕೆ ಅಪಾಯ ಬಂತು, ಈಗ ನಿಹಾರಿಕೆಯಿಂದ, ಮುಂದೆ ಯಾರಿಂದ ಬರುತ್ತೋ ಯಾರಿಗೆ ಗೊತ್ತು. ನನ್ನ ಮಗಳನ್ನು ಯಾರು ಯಾವಾಗ ಅಟ್ಯಾಕ್ ಮಾಡ್ತಾರೆ ಅಂತ ಜೀವ ಕೈಯಲ್ಲಿಟ್ಕೊಂಡು ಬದುಕೋಕೆ ಕಷ್ಟ ಆಗುತ್ತೆ ನನಗೆ. ಈ ಟೆನ್ಷನ್ ಯಾವುದು ಬೇಡ ನನಗೆ, ನಾವು ಹೊರಡ್ತಿದ್ದೀವಿ ಅಷ್ಟೇ ಅಂತಾನೆ ಜೀವ. ಅಮ್ಮ, ನಿಮ್ಮನ್ನು ಬಿಟ್ಟು ನನಗೆ ಇರೋದಕ್ಕೆ ಇಷ್ಟ ಇಲ್ಲ, ನೀನು ನನ್ನ ಜೊತೆ ಬಂದುಬಿಡಮ್ಮ ಅಂತ ಕೃಷ್ಣ ಅಳ್ತಾಳೆ. ಆಗ ರಚನಾ ಕೃಷ್ಣನ ಎತ್ಕೋತಾಳೆ. ಕೂಡಲೇ ಜೀವ ಅವಳನ್ನು ತಗೋತಾನೆ. ಮಗುನ ಯಾಕೆ ಕಿತ್ಕೋತಿದ್ದೀರಾ, ಕೊಡಿ ಇಲ್ಲಿ ಮಗುನ ಅಂತಾಳೆ ರಚನಾ. ಇವಳು ನನ್ನ ಮಗಳು, ಯಾರ ಹತ್ರ ಹೋಗಬಾರ್ದು ಹೋಗಬೇಕು ಅಂತ ನಾನು ಡಿಸೈಡ್ ಮಾಡ್ತೀನಿ ಅಂತಾನೆ ಜೀವ. ಅವಳು ನಿಮಗೆ ಹೇಗೆ ಮಗಳು ಹಾಗೆ ನನಗೂ ಮಗಳು, ಅವಳನ್ನು ನನ್ನಿಂದ ದೂರ ಮಾಡೋ ರೈಟ್ಸ್ ನಿಮಗಿಲ್ಲ ಅಂತಾಳೆ ರಚನಾ. ನೀವೇನು ಇವಳನ್ನು ಹೇತಿದ್ದೀರಾ, ಹೊತ್ತಿದ್ದೀರಾ, ಸಾಕಿದ್ದೀರಾ, ಸಲಹಿದ್ದೀರಾ, ನಿಮಗೆ ಏನು ಅರ್ಹತೆ ಇದೆ ಅಂತ ರೈಟ್ಸ್ ಬಗ್ಗೆ ಮಾತಾಡ್ತಿದ್ದೀರಾ? ಇಷ್ಟಕ್ಕೂ ನೀವ್ಯಾರ್ರೀ ನಮಗೆ ಹೇಳ್ರಿ, ನಿಮ್ಮ ನೀವು ಯಾರು ನಮ್ಮ ಪಾಲಿಗೆ ಅಂತಾನೆ ಜೀವ. ಆಗ ಕ್ಲ್ಯಾಪ್ಸ್ ಮಾಡ್ತಾ ಜನಾರ್ದನ್ ಒಳಗಡೆ ಬರ್ತಾರೆ. ಅವ್ರ ಜೊತೆ ಕೌನ್ಸಲರ್ ಸೂರ್ಯಕಾಂತ್ ಶಾಸ್ತ್ರಿ ಕೂಡ ಬರ್ತಾರೆ. ವಾವ್ ವಾವ್, ಒಳ್ಳೆ ಪ್ರಶ್ನೆ ಜೀವ. ನಾನು ಜಡ್ಜ್ ಮುಂದೆ ಕೇಳಿದ ಇದೇ ಪ್ರಶ್ನೆನ ನೀನೀಗ ರಚನಾನ ಕೇಳ್ತಿದ್ಯಾ? ಹೇಳಮ್ಮ ರಚನಾ, ಅವನ ಪ್ರಶ್ನೆಗೆ ಉತ್ತರ ಹೇಳು, ನಾವು ನಿನ್ನ ಉತ್ತರನ ತಿಳ್ಕೋಬೇಕು ಅಂತ ಕಾತುರದಿಂದ ಕಾಯ್ತಿದ್ದೀವಿ. ಹಲೋ, ಜಾತ್ರೆಯಲ್ಲಿ ತಪ್ಪಿಸ್ಕೊಂಡು ಮಗು ಥರ ಏನು ಆ ಕಡೆ ಈ ಕಡೆ ನೋಡ್ತಿದ್ಯಾ? ಪಟ್ ಅಂತ ಉತ್ತರ ಕೊಡು. ನೀನು ಅವನ ಪಾಲಿಗೆ ಏನು? ನಿನಗೂ ಅವನಿಗೂ ಏನು ಸಂಬಂಧ? ನೀನು ಅವನಿಗೆ ಏನಾಗಬೇಕು ಅಂತ ಬಹಳ ಸರಳವಾಗಿ ಕೇಳ್ತಿದ್ದಾನಲ್ಲ, ಏನು ಅಂತ ಹೇಳು ಅಂತಾರೆ ಜನಾರ್ದನ್. ಅದನ್ನು ಕಟ್ಕೊಂಡು ನಿನಗ್ಯಾಕೋ, ಇಷ್ಟಕ್ಕೂ ನೀನ್ಯಾರು ಅಂತ ಇಲ್ಲಿಗೆ ಬಂದುಬಿಟ್ಟು ಕ್ವಿಜ್ ಪ್ರೋಗ್ರಾಮ್ನ ಶುರು ಹಚ್ಕೊಂಡಿದ್ಯಾ ಅಂತಾನೆ ಬಾಲ. ನೋಡಿದ್ರ ಸರ್, ಇವರು ಇಬ್ ಇಬ್ಬರ ಸತ್ಯ ದರ್ಶನ ಆಗ್ತಾ ಇದೆಯಾ ನಿಮಗೆ ಅಂತಾರೆ ಜನಾರ್ದನ್. ಇವ್ರು ಯಾರು ಗೊತ್ತಾಗಲಿಲ್ಲ ಅಂತಾಳೆ ವಜ್ರೇಶ್ವರಿ. ಇವರು ಸೂರ್ಯಕಾಂತ್ ಶಾಸ್ತ್ರಿ ಅಂತ. ರಚನಾ ಮತ್ತು ಜೀವ ಮಧ್ಯೆ ಮದುವೆ ನಡೆದಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಕೋರ್ಟ್ ಅಪಾಯಿಂಟ್ಮೆಂಟ್ ಮಾಡಿರೋ ಕೌನ್ಸಲರ್ ಇವರು ಅಂತಾರೆ ಜನಾರ್ದನ್. ರಚನಾ ಜೀವ ಮುಖ ಮುಖ ನೋಡ್ಕೋತಾರೆ. ಕೋರ್ಟಲ್ಲಿ ಜಡ್ಜ್ ಸಾಹೇಬ್ರಿಗೆ ಇವ್ರ ಮೇಲೆ ಅನುಮಾನ ಇತ್ತು, ಅದು ಎಷ್ಟು ಸುಳ್ಳು ನಿಜ ಅನ್ನೋದು ನಿಮ್ಮ ಕಣ್ಮುಂದೆನೇ ಬಯಲಾಗ್ತಿದೆ ನೋಡಿ ಅಂತಾರೆ ಜನಾರ್ದನ್. ಕೋರ್ಟಲ್ಲಿ ಸುಳ್ಳು ಹೇಳಿದ ಹಾಗೆ ಕೌನ್ಸಲರ್ ಮುಂದೆನೂ ಸುಳ್ಳು ಹೇಳಬೇಡ, ಅವರಿಬ್ಬರು ನಿಜವಾದ ಗಂಡ ಹೆಂಡತಿ, ಅದಕ್ಕೆ ಸಾಕ್ಷಿ ನಾನು ಅಂತಾನೆ ಬಾಲ.
ಹಾಗಿದ್ಮೇಲೆ ನನಗೂ ನಿನಗೂ ಏನು ಸಂಬಂಧ ಅಂತ ಇವರು ಇವ್ರು ಯಾಕೆ ಇವರು ಪ್ರಶ್ನೆ ಮಾಡ್ತಿದ್ದಾರೆ? ನಾನು ನಿಮ್ಮ ಹೆಂಡ್ತೀರಿ ಅಂತ ಸಿಂಪಲ್ ಆಗಿ ಹೇಳೋ ಬದಲು ಇವ್ರು ಯಾಕೆ ಆಕಾಶಭೂಮಿ ನೋಡ್ತಿದ್ದಾರೆ ಅಂತಾರೆ ಕೌನ್ಸಲರ್. ಸರ್, ಗಂಡ ಹೆಂಡತಿ ಅಂದಮೇಲೆ ಮುದ್ದು ಇರುತ್ತೆ, ಮುನ್ಸು ಇರುತ್ತೆ. ಕೋಪ ಬಂದಾಗ ನೀನ್ಯಾರು ನಾನ್ಯಾರು ಅಂತೆಲ್ಲ ಮಾತು ಬರುತ್ತೆ. ಅನುಭವಸ್ಥರು ನೀವು, ನಿಮಗೆ ಗೊತ್ತಿಲ್ಲ ಅಂದರೆ ಹೇಗೆ ಸರ್ ಅಂತಾನೆ ಬಾಲ. ಇದನ್ನೆಲ್ಲ ನೀವು ಹೇಳ್ತಿದ್ದೀರಾ, ಆದರೆ ಗಂಡ ಹೆಂಡತಿ ಅಂತ ಅನ್ಸ್ಕೊಂಡವರು ಇವರು ಸುಮ್ಮನೆ ಇದ್ದಾರಲ್ಲ, ನಿಜವಾಗ್ಲೂ ಇವರಿಬ್ಬರು ಗಂಡ ಹೆಂಡ್ತಿನಾ ಅಂತಾರೆ ಕೌನ್ಸಲರ್. ತೇಜ ವಜ್ರೇಶ್ವರಿ ಹತ್ರ ಸರಿಯಾಗಿ ಸಿಕ್ಕಾಕೊಂಡ್ರು ಅತ್ತಿಗೆ, ಕೌನ್ಸಲರ್ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋಕ್ಕಾಗದೆ ಹೇಗೆ ತಡ್ಬಡಾಯಿಸ್ತಿದ್ದಾರೆ ನೋಡಿ ಅಂತಾನೆ. ಇದಿನ್ನೂ ಫಸ್ಟ್ ರೀಲ್ ತೇಜ, ಕ್ಲೈಮ್ಯಾಕ್ಸ್ಗೆ ಬರೋಷ್ಟರಲ್ಲಿ ಅವರವ್ರ ಕಾಲಿಗೆ ಬಿದ್ದು ನಮ್ಮದು ತಪ್ಪಾಗಾಯಿತು ಕ್ಷಮಿಸ್ಬಿಡಿ ಅಂತ ಕೇಳ್ತಾರಾ ಇಲ್ವಾ ನೋಡೋಣ ಅಂತಾಳೆ ವಜ್ರೇಶ್ವರಿ. ಇವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೋರ್ಟ್ ಬಿಡಬೇಕಲ್ಲ ಅತ್ತಿಗೆ, ನಮ್ಮ ಕಣ್ಣಿಗೆ ಮಣ್ಣು ಎರಚ್ತೀರಾ ಅಂತ ಜೀವನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಲ್ವಾ ಅಂತಾನೆ ತೇಜ. ಜೀವನ್ ಮಾತ್ರ ಅಲ್ಲ, ರಚನಾನು ಅರೆಸ್ಟ್ ಮಾಡ್ತಾರೆ. ಆಗ ನಾವು ಅವಳನ್ನು ಜೈಲಲ್ಲಿ ನೋಡೋಕೆ ಹೋಗ್ತೀವಿ, ದೊಡ್ಡ ಮನ್ಸು ಮಾಡಿ ಅವಳನ್ನು ಕ್ಷಮಿಸ್ತೀವಿ, ಬಿಡಿಸ್ಕೊಂಡು ಬರ್ತೀವಿ, ಮತ್ತೆ ನಮ್ಮನೆ ಪಂಜರದಲ್ಲಿ ಅವಳನ್ನು ಕೂಡ ಹಾಕ್ತೀವಿ, ಮತ್ತೆ ಅವಳ ಲೈಫ್ ಸ್ಟಾರ್ಟ್, ಕ್ಯಾಮರಾ ಆ್ಯಕ್ಷನ್ ಶುರುವಾಗುತ್ತೆ ಅಂತಾಳೆ ವಜ್ರೇಶ್ವರಿ. ರಚನಾ ಜೀವಾಗೆ ನಿಧಾನಕ್ಕೆ ಪಿಂಚ್ ಮಾಡ್ತಾಳೆ. ನೀವಿಬ್ಬರು ಗಂಡ ಹೆಂಡ್ತಿನ ಅಂತ ಕೇಳಿದೆ, ಅದಕ್ಕೆ ಉತ್ತರನೇ ಬರ್ತಿಲ್ಲ ಅಂತಾರೆ ಕೌನ್ಸಲರ್. ಸರ್ ಏನು ಸರ್ ನೀವು, ಒಬ್ರನ್ನೊಬ್ರು ಪ್ರೀತಿಸಿ ಮದುವೆ ಆಗಿರೋರು ನಾವು, ಏನ್ರಿ ಜೀವ ಅಂತಾಳೆ ರಚನಾ. ಹೌದು ಸರ್ ಹೌದು ಅಂತಾನೆ ಜೀವ. ಪ್ರೀತಿ ಮಾಡಿದವರು ಒಂದು ವಾರಕ್ಕೆಲ್ಲ ಈ ರೀತಿ ಕಿತ್ತಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾರಾ ಅಂತಾರೆ ಕೌನ್ಸಲರ್. ಸರ್, ಕಿತ್ತಾಟ ಇಲ್ಲ ಅಂದರೆ ಅದು ಪ್ರೀತಿನೇ ಅಲ್ಲ ಅಂತಾಳೆ ರಚನಾ. ನೀನು ಲಡ್ಡು ನಾನು ಜಿಲೇಬಿ ಅಂತ ಓಡಾಡ್ಕೊಂಡಿದ್ರೆ ಲೈಫು ಜೋ ಬೋರಾಗಲ್ವಾ? ಅದಕ್ಕೆ ಬೇಕು ಬೇಕು ಅಂತ ಕಾರಣ ಹುಡ್ಕೊಂಡು ಕಿತ್ತಾಡ್ತಿರ್ತೀವಿ ಅಲ್ವೇನ್ರಿ ಅಂತ ಅವನ ಕೈನ ಹಿಡ್ಕೋತಾಳೆ ರಚನಾ. ಹೌದು ಸರ್, ನಾವು ಇರೋದೇ ಹೀಗೆ ಸರ್, ಯಾವಾಗಲೂ ಜಗಳ ಮಾಡಿಕೊಂಡು ಜ್ವಾಲಿಯಾಗಿ ಹೀಗೆ ಇರ್ತೀವಿ ಅಂತಾನೆ ಜೀವ. ನಾವು ಮೊದಲಿಂದು ಹೀಗೆ ಒಬ್ರಿಗೊಬ್ಬರು ಚಾಲೆಂಜ್ ಮಾಡ್ತಿದ್ದೀವಿ ಸರ್. ನಾನೊಂದು ಸೈಕಾಲಜಿ ಬುಕ್ನಲ್ಲಿ ಓದಿದ್ದೆ, ಗಂಡ ಹೆಂಡತಿ ಫೈಟ್ ಮಾಡಿದಷ್ಟು ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ ಅಂತ ಅಂತಾಳೆ ರಚನಾ. ಹೌದು ಸರ್, ನನಗೂ ಇದ್ರ ಬಗ್ಗೆ ಹೇಳಿದರು, ನಾನು ಇದನ್ನೇ ಫಾಲೋ ಮಾಡ್ತಿದ್ದೀನಿ ಸರ್ ಅಂತಾನೆ ಜೀವ. ತುಂಬ ಸಸ್ಪಿಷಿಯಸ್ ಆಗಿದೆಯಲ್ಲ ನಿಮ್ಮ ಮಾತು ಅಂತಾರೆ ಕೌನ್ಸಲರ್. ಏನು ಸರ್ ನೀವು ರಾಧಾಕೃಷ್ಣನ್ ಥರ ಇರೋ ಜೋಡಿ ಬಗ್ಗೆ ಅನುಮಾನ ಪಡ್ತಿದ್ದೀರಾ ಅಂತಾರೆ ಮನೋಹರ್. ರಾಧಾ ಕೃಷ್ಣನ ಮದುವೆ ಆಗಿರಲಿಲ್ಲ, ಅದಕ್ಕೆ ಅನುಮಾನ ಅಂತಾರೆ ಕೌನ್ಸಲರ್. ರಾಂಗ್ ಎಕ್ಸಾಂಪಲ್ ಕೊಟ್ಬಿಟ್ಟೆ ಅನಿಸುತ್ತೆ, ಅದು ಶಿವ ಪಾರ್ವತಿ ಥರ ಜೋಡಿ ಅನ್ನೋದಕ್ಕೆ ಹೋದೆ, ಈಗ ಸರಿ ಹೋಯ್ತಾ? ನನ್ನ ಅಳಿಯ ಜೀವ ಒಂದು ಸಣ್ಣ ಮನೆಯಲ್ಲಿ ಇದ್ದಾನೆ, ನಮ್ಮ ರಚನಾಗೆ ಅಲ್ಲಿ ಕಂಫರ್ಟ್ ಇಲ್ಲ ಅಂತ ನಮ್ಮನೆಗೆ ಬಂದ್ಬಿಟ್ಟ ಅಂದರೆ ನೋಡಿ ಹೆಂಡತಿ ಮೇಲೆ ಎಷ್ಟು ಕಾಳಜಿ ಇದೆ ಅಂತ ಅಂತಾರೆ ಮನೋಹರ್. Is it ಅಂತಾರೆ ಕೌನ್ಸಲರ್. ಹೌದು ಸರ್ ಅಂತಾಳೆ ರಚನಾ. ಈ ಮಗು ಅಂತ ಕೌನ್ಸಲರ್ ಹೇಳುವಾಗ ಜೀವ ರಚನಾ ಇಬ್ಬರು ನನ್ನ ಮಗಳು ಅಂತಾರೆ. ಪುಟ್ಟ, ನಿನ್ನ ಕಣ್ಗಳೇ ಯಾಕೆ ಕೆಂಪಾಗಿದೆ, ಅತ್ತಿದ್ಯಾ? ನಿಮ್ಮ ಅಪ್ಪ ನಿನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಿದ್ದಾರಾ ಅಂತಾರೆ ಕೌನ್ಸಲರ್. ಈಚೆ.
ನಿಹಾರಿಕಾ ಬಿಡೋ ಅಂತ ಟೈಗರ್ಗೆ ಹೇಳ್ತಾಳೆ. ಅವಳನ್ನು ಗೇಟಿಂದ ತಳ್ಳಿ ಟೈಗರ್ ಗೇಟ್ ಕ್ಲೋಸ್ ಮಾಡುವಾಗ, ತೆಗಿಯೋ ಗೇಟನ್ನು, ನನ್ನನ್ನು ಆಚೆ ತಳ್ತೀಯಾ, ತೆಗಿಯೋ ಗೇಟನ್ನು, ಅದು ಹೇಗೆ ಅವಳು ಹೇಳಿದ್ಲು ಅಂತ ನೀ ನನ್ನ ಹೊರಗೆ ಹಾಕ್ತೀಯಾ ಅಂತಾಳೆ ನಿಹಾರಿಕಾ. ಮೇಡಮ್, ನಾನೊಬ್ಬ ಕೆಲಸಗಾರ, ನನ್ನ ಬಾಸ್ ಹೇಳಿದ್ದನ್ನು ಮಾಡಬೇಕು ಅಷ್ಟೇ, ದಯವಿಟ್ಟು ಹೋಗಿ ಅಂತಾನೆ ಟೈಗರ್. ಬೀದಿಲಿ ನಾನು ಹೀಗೆ ನಿಂತಿರೋದನ್ನು ಅಕ್ಕಪಕ್ಕದವರು ನೋಡಿದವರು ಏನಾಗುತ್ತೆ, ಗೇಟ್ ತೆಗಿಯೋ ಅಂತಾಳೆ ನಿಹಾರಿಕಾ. ಸಾರಿ ಮೇಡಮ್ ಅಂತ ಗೇಟ್ನ ಹಾಕ್ತಾನೆ ಟೈಗರ್. ಈಚೆ ಕೃಷ್ಣ ಇಲ್ಲ ಅಂತಾಳೆ. ಮತ್ತೆ ಬಟ್ಟೆ ಬ್ಯಾಗನ್ನು ಯಾಕಮ್ಮ ತಗೊಂಡೋಗ್ತಾರೆ ಅಂತಾರೆ ಕೌನ್ಸಿಲರ್. ಐರನ್ ಮಾಡಿಸೋದಕ್ಕೆ ತಗೊಂಡೋಗ್ತಿದ್ದಾರೆ ಅಂತಾಳೆ ಕೃಷ್ಣ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಇಷ್ಟೊತ್ತಲ್ಲಿ ಐರನ್ ಮಾಡಿಸೋದಕ್ಕೆ ಬಟ್ಟೆ ತಗೊಂಡೋಗ್ತಿದ್ದಾರಾ? ಮಿಸ್ಟರ್ ಜನಾರ್ದನ್, ಇಂಥ ದೊಡ್ಡ ಸೂಪರ್ ಸ್ಟಾರ್ ಮನೆಯಲ್ಲಿ ಇಸ್ತ್ರಿ ಮಾಡೋದಕ್ಕೆ ಜನ ಇಲ್ವಾ? ಇವ್ರ ಮಾತು ಆ್ಯಕ್ಟಿವಿಟೀಸ್ ಎಲ್ಲ ನೋಡಿದರೆ ನಂಬೋ ಹಾಗೆ ಇಲ್ವಲ್ರಿ ಅಂತಾರೆ ಕೌನ್ಸಿಲರ್. ಸರ್, ನನಗೆ ಜೀವ ರಚನಾ ಬಗ್ಗೆ ಚೆನ್ನಾಗಿ ಗೊತ್ತು. ಅವರಿಬ್ಬರು ಬಹಳ ಒಳ್ಳೆ ಜನ ಸರ್. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ದಿನ ಪುಣ್ಯಕೋಟಿ ಹಾಡನ್ನೇ ಹೇಳ್ಕೊಂಡು ಬದುಕಿರೋರು. ನಂಬಿ ಸರ್ ಅವರನ್ನು. ಇನ್ನೂ ನಂಬಿಕೆ ಬರ್ತಿಲ್ವಾ ನಿಮಗೆ? ನೀವು ನಂಬೋವಂಥ ಕೆಲಸನ ನಾನು ಅವರಿಂದನೇ ಮಾಡಿಸ್ತೀನಿ ಅಂತಾರೆ ಜನಾರ್ದನ್. ಏನು ಮಾಡಿಸ್ತೀರಾ ಸರ್ ಅಂತಾರೆ ಆರತಿ. ತಾಳಿಶಾಸ್ತ್ರ ಅಂತಾರೆ ಜನಾರ್ದನ್. ತಾಳಿಶಾಸ್ತ್ರನ? ಹಾಗಂದರೆ ತಾಳಿಗೆ ಅರಿಶಿನ ಕುಂಕುಮ ಇಟ್ಟು ಮುತ್ತೈದೆಯರಿಂದ ಪೂಜೆ ಮಾಡಿಸೋದಾ ಅಂತಾಳೆ ರಚನಾ. ಇವರೆಲ್ಲ ಈಗಿನ ಜನ್ರೇಷನ್ ಮಕ್ಕಳು, ನಮ್ಮ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಎಳ್ಳಷ್ಟು ಜ್ಞಾನ ಇಟ್ಕೊಂಡಿಲ್ಲ. ಅಮ್ಮ, ನೀವು ಸ್ವಲ್ಪ ವಿವರವಾಗಿ ಹೇಳಿ ತಾಳಿಶಾಸ್ತ್ರ ಅಂದರೆ ಏನು ಅಂತ ಅಂತಾರೆ ಜನಾರ್ದನ್. ತಾಳಿಶಾಸ್ತ್ರ ಅಂದರೆ ಅರಿಶಿನ ದಾರದಲ್ಲಿರೋ ತಾಳಿನ ತೆಗೆದು ಚಿನ್ನದ ಸರದಲ್ಲಿ ಕರಿಮಣಿಗಳ ಜೊತೆ ಪೋಣಿಸೋದು ಅಂತಾರೆ ಆರತಿ. ಹೋ ಆ ಅಷ್ಟೇನಾ ಅಂತಾಳೆ ರಚನಾ. ಅಷ್ಟೇನಾ ಅಲ್ಲ, ಅದಕ್ಕೊಂದು ಪದ್ಧತಿ ಇದೆ ಹೇಳಮ್ಮ ಅಂತಾರೆ ಜನಾರ್ದನ್. ಗಂಡ ಹೆಂಡ್ತಿನ ಹಸೆಮಣೆ ಮೇಲೆ ಕೂರಿಸಿ ಗಂಡನ ಕೈಲಿ ತಾಳಿ ಕಟ್ಟಿಸ್ತಾರೆ. ಅಂದರೆ ಜೀವ ನಿನಗೆ ತಾಳಿ ಕಟ್ಟಬೇಕಾಗತ್ತೆ ಅಂತಾರೆ ಆರತಿ. ಆಗ ರಚನಾ ಜೀವ ಶಾಕ್ನಿಂದ ನೋಡ್ತಾರೆ. ನಾನು ಇವ್ರ ಕೊರಳಿಗೆ ತಾಳಿ ಕಟ್ಟಬೇಕಾ ಅಂತಾನೆ ಜೀವ. ಹೌದು, ತಾಳಿ ಶಾಸ್ತ್ರದ ಹೈಲೈಟ್ಸ್ ಅದು ಅಂತಾರೆ ಜನಾರ್ದನ್. ತೇಜ ವಜ್ರೇಶ್ವರಿ ನಗ್ತಾರೆ. ಮನೋಹರ್ ಟೆನ್ಷನ್ ಆಗ್ತಾರೆ. ಇದೇನು ಅತ್ತಿಗೆ ಇದು ಕಥೇಲಿದು ಈ ಥರ ಟ್ವಿಸ್ಟು ಅಂತಾನೆ ತೇಜ. ಆ ಟ್ವಿಸ್ಟ್ ಕೊಟ್ಟೋಳೆ ನಾನು ಅಂತ ವಜ್ರೇಶ್ವರಿ ಜನಾರ್ದನ್ ಹತ್ರ ತಾಳಿಶಾಸ್ತ್ರದ ಬಗ್ಗೆ ಮಾತಾಡಿದ್ದನ್ನು, ಪ್ಲಾನ್ ಮಾಡಿದ್ದನ್ನು, ಅವರಿಬ್ಬರದ್ದು ಸುಳ್ಳಿನ ಮದುವೆ ಆಗಿದ್ದರೆ ಜೀವ ರಚನಾ ಕೊರಳಿಗೆ ತಾಳಿ ಕಟ್ಟಲ್ಲ, ರಚನಾಗೂ ತಾಳಿ ಕಟ್ಸ್ಕೊಳ್ಳಲ್ಲ ಅಂತ ಹೇಳಿದ್ದನ್ನೆಲ್ಲ ವಜ್ರೇಶ್ವರಿ ಹೇಳ್ತಾರೆ. ಆಗ ತೇಜ, ಅತ್ತಿಗೆ ಇವಾಗ ನನ್ನ ಕಣ್ಣಿಗೆ ಆ ಹಳೆ ಡ್ಯಾರಿಂಗು ಡ್ಯಾಶಿಂಗು ಪವರ್ಫುಲ್ ವಜ್ರೇಶ್ವರಿ ಕಾಣ್ತಿದ್ದಾರೆ ಅತ್ತಿಗೆ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.